ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ಟರ್ ಕೊಳಚರ್ಕೊಂಡಿಟ್ಟು ಸುಕುಮಾರ್ ಶೆಟ್ಟರ್ ಎರಡನೇ ನಂಬರ್ ಗಿಡ ಬೇರೆ. ಕಂಬಳಕೂಟದ ಸುರೂಕಾದ ಒಂಜಿ ಸಿಕ್ಸ್ ಪ್ಯಾಕ್ the ಜವಣನ ಪೇಪರ್ ಫೋಟೋ ಬಾದಿತ್ತಂಡ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆನ.
ಫುಟ್ಬಾಲ್ ಲಿಯೋನಲ್ ಮೆಸ್ಸಿ ಲೆಕ್ಕನೆ ಸೈಲೆಂಟ್ ಆದಿತ್ತದು ಒಂಜಿ ಗೋಲ್ ಹಾಕೊಂಡು ಒಂಜಿ ಆಟಗಾರ ಇತ್ತು ನಾವು ಲಿಯೋನಲ್ ಮೆಸ್ಸಿ. ಕಂಬಳಕೂಟ ಒಂಜಿ ಸೈಲೆಂಟ್ ಆದಿತ್ತು ಬಹುಮಾನ ಪಡಪನ ಒಂಜಿ ಓಟಗಾರ ಇತ್ತಂಡ ಅವು ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್.
ಈ ವರ್ಷ ಮೂಲ್ಕಿದೆ ಕಂಬಳ ನಡು ಕರೆಟು ಬೂರ್ನಲ ಬಲ್ಲು ಬುಡಂದೆ ಎರ್ಲೆ ನೊಟ್ಟುಗು ಬರ್ತದೆ ಪಂಜೊಟ್ಟಿದ ಬಾಕಿ ಇಲ್ಲ ಇರುಕೊಂಜಿ ಪೆಟ್ಟ ಹಾಕಿದ ಒಂಜನೇ ಬಹುಮಾನದ ತೀರ್ಪಡೆಯಿನ ಒಬ್ಬ ಓಟಗಾರ ಇತ್ತಂಡ ಬೊಮ್ರಾಣ ಬೈಲು ವಂದಿತ್ ಶೆಟ್ರೆ. ಅಂದಡಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ಗಿಡಬೆ. ಬಲ್ಲಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ ಉಡಾಯ್ದಕ್ಕರೆ ಕೊಳಚೂರು ದಗಲೆಗೆ, ಪಡ್ಡಾಯ್ದಕ್ಕರೆ ನಂದಳಿಕೆ ದಗಲೆಗೆ.
I am a devil of my word.
Come on, boy, show me, no, don't tell me how you really love me. Oh, oh, come on right now.